ಆತ ಉದ್ಯೋಗ ಖಾತ್ರಿ ಕೂಲಿ ಹಣ ಕೂಡಿಟ್ಟುಕೊಂಡು ಜೋಡೆತ್ತುಗಳನ್ನ ಖರೀದಿ ಮಾಡಿದ್ದ. ಎತ್ತುಗಳಿಂದ ತಮ್ಮ ಜೀವನ ರೂಪಿಸಿಕೊಳ್ಳಬೇಕೆಂದು ಕನಸು ಕೂಡ ಕಂಡಿದ್ದ. ಆದರೆ ಕನಸು ನನಸಾಗುವುದರ ಒಳಗೆ ಎತ್ತುಗಳು ಕಳ್ಳತನವಾಗಿದ್ದು ರೈತ ಕಂಗಾಲಾಗಿ ಹೋಗಿದ್ದಾನೆ. ಹಾಗಿದ್ರೆ ಯಾರು ಆ ರೈತ ಅಂತೀರಾ? ಈ ಸ್ಟೋರಿ ನೋಡಿ. ಕೂಲಿ ಹಣ ಕೂಡಿಟ್ಟು ಜೋಡೆತ್ತು ಖರೀದಿ ಮಾಡಿದ್ದ ರೈತ. davanagere ಜಿಲ್ಲೆಯ ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದ ರೈತ ಬಸವರಾಜ ಜೋಡೆತ್ತು ಖರೀದಿ ಮಾಡಿದ್ದ. ಖರೀದಿ ಮಾಡಿದ ಕೆಲವೇ ದಿನಗಳಲ್ಲಿ ಜೋಡೆತ್ತುಗಳ ಕಳ್ಳತನ. ದೂರು ನೀಡಿದರೂ ಪತ್ತೆಯಾಗದ ಎತ್ತುಗಳು, ಪೊಲೀಸರ ವಿರುದ್ಧ ರೈತ ಆಕ್ರೋಶ. davanagere ಜಿಲ್ಲೆಯ ಜಗಳೂರು ತಾಲೂಕಿನ ಸೊಕ್ಕೆ ಗ್ರಾಮದ ರೈತ ಬಸವರಾಜ್ ಬಡ ರೈತ. ಉದ್ಯೋಗ ಖಾತ್ರಿಯಲ್ಲಿ ಬಂದ ಕೂಲಿ ಹಣವನ್ನು ಸಂಗ್ರಹಿಸಿ ಜೊತೆಗೆ ಒಂದಿಷ್ಟು ಸಾಲ ಮಾಡಿ ಜೋಡೆತ್ತುಗಳನ್ನ ಖರೀದಿ ಮಾಡಿದ್ದ. ಎತ್ತುಗಳು ಮನೆಗೆ ಬಂದ ಮೇಲೆ ತಮ್ಮ ಬಡತನ ದೂರವಾಗುತ್ತೆ, ನಾವು ನಾಲ್ಕು ಜನರಂತೆ ಬದುಕಬಹುದೆಂದು ಕನಸು ಕಂಡಿದ್ದ. ಅದರಂತೆ ಎತ್ತುಗಳಿಂದ ಬಂದ ಹಣದಲ್ಲಿ ಜೀವನ ನಡೆಸುತ್ತಿದ್ದ. ಆದರೆ ಮಾರ್ಚ್ ಇಪ್ಪತ್ತರಂದು ಬಸವರಾಜ್ ತಮ್ಮ ಮನೆ ಬಳಿ ಕಟ್ಟಿಹಾಕಿದ್ದ ಜೋಡೆತ್ತುಗಳನ್ನು ಕಳ್ಳರು ಕದ್ದುಕೊಂಡು ಪರಾರಿಯಾಗಿದ್ದಾರೆ. ಎತ್ತುಗಳ ಕಳ್ಳತನವಾಗಿರುವುದು ಬಡ ಕುಟುಂಬಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಎತ್ತುಗಳ ಕಳ್ಳತನವಾದ ಬಗ್ಗೆ ಜಗಳೂರು ಪೊಲೀಸ್ ಠಾಣೆಯಲ್ಲಿ ರೈತ ಬಸವರಾಜ್ ದೂರು ನೀಡಿ ಎರಡು ತಿಂಗಳಾದರೂ ಕೂಡ ಎತ್ತುಗಳು ಪತ್ತೆಯಾಗಿಲ್ಲ. ಎತ್ತುಗಳನ್ನ ಹುಡುಕಿ ಕೊಡುವಂತೆ ಠಾಣೆಗೆ ಅಲೆದು ಅಲೆದು ಸಾಕಾಗಿದ್ದು, ಪೊಲೀಸರು ಒಂದಿಲ್ಲ ಒಂದು ಸಬೂಬು ಹೇಳಿ ಕಳಿಸುತ್ತಿದ್ದಾರೆಂದು ರೈತ ಬಸವರಾಜ್ ಆರೋಪಿಸಿದ್ದಾರೆ.
ನಾನು ಐದು ತಿಂಗಳಿದ್ದ ಕೂಲಿ ಇದನ್ನು ಉದ್ಯೋಗ ಖಾತ್ರಿ ಮಾಡಿ ದುಡ್ಡು ಇಟ್ಕೊಂಡು ನಾನು ನನ್ನ ಮಗ ಒಂದು ಲಕ್ಷದ ಇಪ್ಪತ್ತು ಸಾವಿರ ಕೊಟ್ಟು ಇಳಕಲ್ ಜಾತ್ರೆಯಲ್ಲಿ ಎತ್ತು ತಂದಿದ್ವಿ ಸರ್. ಮಾರ್ಚ್ ಇಪ್ಪತ್ತಾರನೇ ತ ಇಪ್ಪತ್ತನೇ ತಾರೀಕು ರಾತ್ರಿ ನಮ್ಮ ಮನೆಗೆ ಬೀಗ ಹೊಡೆದು ನನ್ನ ಎತ್ತ ಹೊಡ್ಕೊಂಡು ಹೋಗಿದ್ದಾರೆ ಸರ್. ಆವತ್ತಿನಿಂದ ನಮ್ಗೆ ಯಾವ ನೆಮ್ಮದಿನೂ ಇಲ್ಲ, ಊಟನೂ ಸೇರ್ತಾ ಇಲ್ಲ. ನಾವು ಏನು ಮಾಡ್ಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಸರ್. ಯಾವ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಇತ್ತ ಕಡೆ ಗಮನ ಹರಿಸಿ ನಮ್ಮದು ಏನಾದ್ಕೊ ಅದಕ್ಕೊಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ನಾನು ನಿಮ್ಮ ದಯವಿಟ್ಟು ಮನವಿ ಮಾಡ್ಕೊತಾ ಇದ್ದೀನಿ ಸರ್.
ಹೋಗಿ
ಮಾರ್ಚ್ ಇಪ್ಪತ್ತನೇ ತಾರೀಕು ರಾತ್ರಿ ಹೋಗಿದ್ದೆ ಸರ್.
ಕಂ
ಕಂಪ್ಲೇಂಟ್ ಕೊಟ್ಟಿವಿ ಸರ್. ಟೇಷನ್ಗೆ ಅಡ್ಡಾಡ್ತಾನೆ ಇದ್ದೀವಿ ಸರ್.
ಹ್ಞೂ.
ಅದೇ ಅವಸರ ಮಾಡೋಂಗಿಲ್ಲ, ಹುಡುಕ್ತಾ ಇದ್ದೀವಿ, ನಿಮ್ಮ ಪ್ರಯತ್ನನ ಮಾಡ್ತೀವಿ ಅಂತ ಹೇಳ್ತಾರೆ ಸರ್. ಅಷ್ಟೇ ಅವ್ರು ಹೇಳೋದು.
ರೈತ ಬಸವರಾಜ್ ಖರೀದಿ ಮಾಡಿದ್ದ ಜೋಡೆತ್ತುಗಳು ಆಕರ್ಷಕವಾಗಿದ್ದಲ್ಲದೆ ದಷ್ಟಪುಷ್ಟವಾಗಿದ್ದವು. ತನ್ನೆಲ್ಲ ಕಷ್ಟ ದೂರವಾಗಲಿದೆ ಎಂದು ಬಸವರಾಜ್ ಕನಸು ಕಂಡಿದ್ದ. ಆದರೆ ಇದೀಗ ಎತ್ತುಗಳ ಕಳ್ಳತನವಾಗಿರುವುದು ಬಸವರಾಜ್ ಕುಟುಂಬಕ್ಕೆ ಬರಸಿಡಿಲು ಬಡಿದಂತಾಗಿದೆ. ಇದೀಗ ಮಳೆಗಾಲ ಆರಂಭವಾಗುತ್ತಿದ್ದು, ಬೇಸಾಯ ಮಾಡಲು ಎತ್ತುಗಳೆಲ್ಲ ಬಾಡಿಗೆ ಟ್ರ್ಯಾಕ್ಟರ್ನಲ್ಲಿ ಬೇಸಾಯ ಮಾಡಿಸಲು ಹಣವಿಲ್ಲ. ಜೀವನ ನಡೆಸುವುದೇ ದುಸ್ಥಿರವಾಗಿದ್ದು, ಜೀವನವೇ ಬೇಡ ಎನ್ನುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದು ರೈತ ಬಸವರಾಜ್ ಬೇಸರ ವ್ಯಕ್ತಪಡಿಸಿದ್ದಾರೆ.
ಮಾಡ್ತಿದ್ರೆ?
ಅದನ್ನೇ ನಂಬಿಕೆ ಮಾಡ್ತೀವಿ ಸರ್. ಟ್ಯಾಕ್ಟ್ರಿ ಹೊಲ ಒಡ್ಸೋಕೆ ದುಡ್ಡಿಲ್ಲ ಸರ್ ನಮ್ಮ ಹತ್ರ. ಈಗ ಹೊಲ ಹೆಂಗೆ ಬಿತ್ತೋದು ಏನು ಅನ್ನೋದು ಎಲ್ಲ ಬದಲು ಎಲ್ಲ ಅಧಿಕಾರಿಗಳು ಸೇರಿ ಒಂದು ಸ್ವಲ್ಪ ವಿಷ ಕೊಟ್ಟು ಕುಡ್ದು ಅದು ಸುಮ್ಮನೆ ತಣ್ಣಗೆ ಮಕ್ಕೊಂಬಿಡ್ತೀವಿ ನೋಡಿ ಸರ್.
ಒಟ್ಟಿನಲ್ಲಿ ಮನೆಗೆ ಆಧಾರವಾಗಿದ್ದ ಎತ್ತುಗಳು ಕಳ್ಳತನವಾಗಿರೋದು ರೈತ ಬಸವರಾಜ್ನನ್ನು ಚಿಂತೆಗೆ ದೂಡಿದೆ. ಇನ್ನಾದರೂ ಪೊಲೀಸರು ಎಚ್ಚೆತ್ತುಕೊಂಡು ಎತ್ತುಗಳನ್ನ ಹುಡುಕಿಕೊಡುವ ಮೂಲಕ ರೈತ ಬಸವರಾಜ್ ಕುಟುಂಬಕ್ಕೆ ನೆರವಾಗಬೇಕಿದೆ.